ನನ್ನ ಮದುವೆ ಒಂದು ಒಳ್ಳೆಯ ಸಂಬಂಧದ ಹುಡುಗನ ಜೊತೆ ಆಗುತ್ತಿತ್ತು. ಹುಡುಗ ಮಲೇಷಿಯಾದಲ್ಲಿ ಕೆಲಸ ಮಾಡುತ್ತಿರುವುದು. ಮತ್ತೆ ಮನೆಯಲ್ಲಿ ಕೇವಲ ಅವರು 4 ಜನ ಇದ್ದರು. ಅತ್ತೆ, ಮಾವ ಮತ್ತೆ ಹುಡುಗನ ಅಣ್ಣನ ಹೆಂಡತಿ. ಆದರೆ ಅವರ ಅಣ್ಣ ತೀರಿ ಹೋಗಿದ್ದರು. ಅವರ ಅತ್ತಿಗೆಯವರು ಅಲ್ಲೇ ಇದ್ದರು. ಅವರು ಮದುವೆಯಾಗಿ ಒಂದು ವರ್ಷದಲ್ಲಿ ಆಕ್ಸಿಡೆಂಟ್ನಿಂದ ತೀರಿ ಹೋದರು ಅಂತ ಹೇಳಿದರು. ಮತ್ತೆ ನನ್ನ ಆಕಾಶ್ ಮದುವೆಯಾಯಿತು. ಆಗ ನನಗೆ ನನ್ನ ಗಂಡ ಆಕಾಶ್ ಜೊತೆ ಸಮಯ ಕಳೆದಿದ್ದು ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇತ್ತು. ಯಾಕಂದರೆ ಅವರು ನನ್ನನ್ನು ಅಷ್ಟು ಚೆನ್ನಾಗಿ ನೋಡಿಕೊಳ್ತಿದ್ರು. ಮತ್ತು ಮದುವೆಯಾದ ಮೊದಲ ದಿನಗಳಲ್ಲಿ ಅತ್ತೆ ಮತ್ತು ಅತ್ತಿಗೆ ಇಬ್ಬರು ಏನು ಕೆಲಸ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ಅದರಿಂದ ನಾನು ನನ್ನ ಗಂಡನ ಜೊತೆ ಸುತ್ತಾಡೋದು ಮತ್ತು ಹೆಚ್ಚು ಊಟವನ್ನು ಹೊರಗಡೆ ಮಾಡ್ತಾ ಇದ್ದೆ. ಹೀಗೆ ಒಂದು ತಿಂಗಳು ಕಳೆದಿದ್ದೇ ಗೊತ್ತಾಗಲಿಲ್ಲ. ಆಕಾಶ್ ಮದುವೆಗೆ ಅಂತ ಒಂದು ತಿಂಗಳ ರಜೆ ತೆಗೆದುಕೊಂಡು ಬಂದಿದ್ರು. ಹಾಗೆ ಅವರಿಗೆ ಹೋಗೋ ಸಮಯ ಕೂಡ ಈಗ ಬಂದಿತ್ತು. ಆಗ ನನಗೆ ತುಂಬ ದುಃಖ ಆಯಿತು. ಮತ್ತೆ ಅವರು ಇಲ್ಲದೆ ಇಲ್ಲಿ ಜೀವನ ಬೇಸರ ಆಗ್ತಾ ಇತ್ತು. ನಾನು ಅವರು ಮಲೇಷಿಯಾಗೆ ಹೋದ ಮೇಲೆ ಹೊರಗಡೆ ಬಂದು ಊಟ ಎಲ್ಲರ ಜೊತೆ ಮಾಡೋಣ ಅಂತ ಅಂದುಕೊಂಡಿದ್ದೆ. ಆಗ ಅತ್ತೆ, ಈಗ ಸಾಕು ರೆಸ್ಟ್ ತೆಗೆದುಕೊಂಡಿದ್ದು, ಮತ್ತೆ ಮದುವೆಯಾಗಿ ಒಂದು ತಿಂಗಳಾಗಿದೆ, ಇನ್ನು ಮನೆ ಕೆಲಸದ ಕಡೆ ಸ್ವಲ್ಪ ಗಮನ ಕೊಡು ಅಂತ ಹೇಳಿದರು. ಆದರೆ ನನಗೆ ಅವರು ಎಲ್ಲರ ಮುಂದೆ ಹೇಳಿದ್ದು ಇಷ್ಟ ಆಗಲಿಲ್ಲ. ಆದರೂ ನಾನು ಸರಿ ಅಂತ ಹೇಳಿ ಅಲ್ಲಿಂದ ಎದ್ದು ಬಂದೆ. ಮತ್ತೆ ಊಟ ಮುಗಿದ ನಂತರ ಎಲ್ಲ ಪಾತ್ರೆಗಳನ್ನು ತೊಳೆದಿಟ್ಟೆ. ಆಗ ಅತ್ತಿಗೆ ಬಂದು ಕೇಳಿದ್ರು, ಅಮ್ಮ ಹೇಳಿದ್ದನ್ನು ಕೇಳಿ ನೀನು ಬೇಸರ ಮಾಡಿಕೊಳ್ಬೇಡ ಆಯಿತಾ ಅಂತ. ಹಾಗೇನೂ ಇಲ್ಲ ಅತ್ತಿಗೆ ಅಂತ ಹೇಳಿದೆ. ಅವರು ನೋಡೋದಕ್ಕೆ ತುಂಬ ಚೆನ್ನಾಗಿದ್ರು. ಆದರೆ ಹೆಣ್ಣು ಮಕ್ಕಳು ಅವರ ಗಂಡ ತೀರಿಕೊಂಡ ಮೇಲೆ ಅವರ ಮುಖದಲ್ಲಿ ಕಳೆಯ ಲಕ್ಷಣ ಇರೋದಿಲ್ಲ. ಆದರೆ ಅತ್ತಿಗೆ ಮದುವೆಯಾದ ಅವರ ಫೋಟೋ ನೋಡಿದ್ದೆ. ಆಗ ಅವರು ಸಣ್ಣಗಿದ್ದರು. ಆದರೆ ಈಗ ಅವರು ಸ್ವಲ್ಪ ದಪ್ಪ ಆಗಿ ಇನ್ನೂ ನೋಡಲು ತುಂಬ ಸುಂದರವಾಗಿ ಕಾಣುತ್ತಿದ್ದರು. ಅತ್ತೆಯನ್ನು ಅವರು ಅಮ್ಮ ಅಂತ ಕರೀತಿದ್ರು. ಮಾರನೇ ದಿನ ನಾನು 6 ಗಂಟೆಗೆ ಎದ್ದು ನೋಡಿದಾಗ ಅತ್ತೆ, ಮಾವ ಮತ್ತೆ ಅತ್ತಿಗೆ ಇನ್ನೂ ಮಲಗಿದ್ರು. ನಾನು ಹೋಗಿ ಕಾಫಿ ಮಾಡಿಕೊಂಡು ಕುಡಿದು ತಿಂಡಿಗೆ ರೆಡಿ ಮಾಡ್ತಾ ಇದ್ದೆ. ಆಗ ನನಗೆ ಆಶ್ಚರ್ಯ ಆಯಿತು. ಅತ್ತಿಗೆ ದಿನ 6 ಗಂಟೆಗೆ ಎದ್ದು ಕೆಲಸ ಮಾಡ್ತಿದ್ರು. ಆದರೆ ಇವತ್ತು ಏನು ಸಮಾಚಾರ ಅಂತಲೇ ಗೊತ್ತಾಗಲಿಲ್ಲ. ಹಾಗೆ ಅತ್ತೆ 8 ಗಂಟೆಗೆ ಎದ್ದು ಬಂದಾಗ ಅವರ ಬಳಿ ಕೇಳಿದೆ, ಅತ್ತೆ, ಅತ್ತಿಗೆಗೆ ಹುಷಾರಿಲ್ವಾ, ಇನ್ನೂ ಎದ್ದೇ ಇಲ್ಲ, ಮಲಗೇ ಇದ್ದಾರೆ ಅಂತ. ಆಗ ಅವರು, ಮಲಗಲಿ ಬಿಡು, ನಾನೇ ಹೇಳಿದ್ದು, ಇಷ್ಟು ದಿನ ನೀನೇ ಈ ಮನೆ ಕೆಲಸ ಮಾಡಿದ್ದಲ್ವಾ, ಈಗ ಅವಳು ಮಾಡಲಿ, ನೀನು ಮಲ್ಕೋ ಅಂತ ಹೇಳಿದ್ದೆ, ಅದಕ್ಕೆ ಅವಳು ಇನ್ನೂ ಮಲಗಿದ್ದಾಳೆ, ಇನ್ನು ಮುಂದೆ ಮನೆಯ ಎಲ್ಲ ಕೆಲಸನ ನೀನೇ ಮಾಡು. ಪಾಪ ಅವಳು ಗಂಡ ತೀರಿಕೊಂಡಿದ್ರು, ಅವಳ ತವರು ಮನೆಗೆ ಹೋಗಿಲ್ಲ, ಮತ್ತೆ ಬೇರೆ ಮದುವೆ ಮಾಡ್ಕೋ ಅಂತ ನಾವು ಹೇಳಿದ್ರು ಅದಕ್ಕೆ ಒಪ್ಪಿಕೊಳ್ಳಲಿಲ್ಲ. ನಿಮಗೆ ಕಷ್ಟ ಆಗುತ್ತೆ ಅಂತ ಹೇಳಿ ನಮ್ಮ ಕೆಲಸನೇ ಮಾಡಿಕೊಂಡು ನಮ್ಮ ಜೊತೆ ಇರ್ತೀನಿ ಅಂತ ಹೇಳಿದ್ಲು ಅಂತ ಹೇಳಿ ಅತ್ತೆ ಹೊರಗೆ ಹೋದರು. ಅತ್ತಿಗೆ ಎದ್ದು ಬಂದು ತಿಂಡಿ ತಿನ್ನುವಾಗ ಅತ್ತೆ ಹೇಳಿದರು, ಇದೇನಿದು ತಿಂಡಿ ಈ ರೀತಿ ಇದೆ, ಇದು ಒಂದು ತಿಂಡಿನ, ಇದರಲ್ಲಿ ಉಪ್ಪಿಲ್ಲ, ಖಾರ ಇಲ್ಲ, ಪಲ್ಯ ಅಂತೂ ಸ್ವಲ್ಪನೂ ರುಚಿನೇ ಇಲ್ಲ ಅಂತ ಎದ್ದು ಹೊರಟು ಹೋದರು. ನನಗೆ ಎಲ್ಲರ ಮುಂದೆ ಈ ರೀತಿ ಹೇಳಿದ್ದದ್ದು ತುಂಬ ಬೇಸರ ಆಗ್ತಿತ್ತು. ನಾನು ಅಳುತ್ತಾ ಅಲ್ಲಿಂದ ಹೊರಟು ಹೋದೆ. ಆಗ ಮಾವ, ಬಿಡು, ಅವಳಿನ್ನ ಈಗಷ್ಟೇ ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ದಾಳೆ, ಮತ್ತೆ ಹೋಗ್ತಾ ಹೋಗ್ತಾ ಎಲ್ಲವನ್ನ ಸರಿ ಮಾಡ್ಕೋತಾಳೆ ಅಂತ ಹೇಳಿದಾಗ ಅತ್ತೆ, ನೀವು ಸುಮ್ಮನೆ ಇರಿ, ನಿಮಗೆ ಇದರ ಬಗ್ಗೆ ಎಲ್ಲ ಗೊತ್ತಾಗೋದಿಲ್ಲ ಅಂತ ಗದರಿದರು.
ನಾನು ರಾತ್ರಿ ಆಕಾಶ್ ಫೋನ್ ಮಾಡಿದಾಗ ಇದನ್ನೆಲ್ಲ ಹೇಳಿಬಿಟ್ಟೆ, ಅತ್ತೆ ನಡೆದುಕೊಂಡ ರೀತಿ ಎಲ್ಲವನ್ನ. ಇದನ್ನು ಕೇಳಿದ ಆಕಾಶ್, ಹೌದಾ ಅಮ್ಮ ಈ ರೀತಿ ಎಲ್ಲ ಮಾತಾಡಿದ್ರಾ? ಸರಿ ಇರು, ನಾನು ಅವ್ರ ಹತ್ರ ಫೋನ್ ಮಾಡಿ ಮಾತಾಡಿ ನೋಡ್ತೀನಿ, ನೀನು ಬೇಜಾರು ಮಾಡ್ಕೋಬೇಡ ಅಂತ ಹೇಳಿದ್ರು. ನಾನು ಆಗ ಸುಮ್ಮನೆ ಇದ್ದೆ. ತಕ್ಷಣ ಅಮ್ಮನಿಗೆ ಫೋನ್ ಬಂತು. ಅವರು ಮಗನ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ನಂತರ ಫೋನ್ ಇಟ್ಟರು. ಮತ್ತೆ ಆಕಾಶ್ ನನಗೆ ಫೋನ್ ಮಾಡಿ, ನಾನು ಅಮ್ಮನ ಬಳಿ ಎಲ್ಲವನ್ನ ಮಾತಾಡಿದ್ದೇನೆ, ಅವರು ನಿನಗೆ ನಾಳೆಯಿಂದ ಏನೂ ಹೇಳಲ್ಲ ಅಂತ ಅಂದರು. ಆಗ ನನಗೆ ಸ್ವಲ್ಪ ಸಮಾಧಾನ ಆಯಿತು. ಮತ್ತೆ ಹೇಳಿದ್ರು, ನೀನು ಇದೆಲ್ಲ ನನಗೆ ಹೇಳಬೇಕು ಅಂತ ಇರಲಿಲ್ಲ, ಅತ್ತೆ ಮನೆ ಅಂದಮೇಲೆ ಹೀಗೆಲ್ಲ ಇರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಹೋಗಬೇಕು, ಇನ್ಮೇಲೆ ಅಲ್ಲಿ ನಡೆಯೋ ಒಂದು ವಿಷಯನೂ ಹೇಳಬೇಡ ಅಂತ ಹೇಳಿ ಫೋನ್ ಕಟ್ ಮಾಡಿಬಿಟ್ರು. ನನಗೆ ಇದರಿಂದ ರಾತ್ರಿಯೆಲ್ಲ ನಿದ್ದೆ ಬರಲಿಲ್ಲ. ಮತ್ತು ನನ್ನ ರೂಮಲ್ಲಿ ಒಂದು ಫ್ಯಾನ್ ಇತ್ತು. ನನ್ನ ಗಂಡ ಮಲೇಷಿಯಾಗೆ ಹೋದ ನಂತರ ಅತ್ತೆ ನನ್ನ ರೂಮಿಗೆ ಬಂದು ನನ್ನ ರೂಮಿನಲ್ಲಿ ಫ್ಯಾನ್ ಇಲ್ಲ, ತುಂಬ ಸೆಕೆ ಆಗುತ್ತೆ ಅಂತ ಹೇಳಿ ಅದನ್ನು ಬಿಚ್ಚಿಕೊಂಡು ಹೋದರು. ನಾನು ಏನು ಹೇಳದೆ ಸುಮ್ಮನೆ ಆದೆ. ನನ್ನ ರೂಮು ಸ್ವಲ್ಪ ಚಿಕ್ಕದಾಗಿತ್ತು, ನನಗೆ ತುಂಬ ಸೆಕೆ ಆಗ್ತಾ ಇತ್ತು. ಜೊತೆಗೆ ಆಕಾಶ್ ಮಾತನಾಡಿದ ಮಾತುಗಳು ಚಿಂತೆಗೀಡು ಮಾಡಿತ್ತು. ಅದನ್ನು ಯೋಚಿಸುತ್ತಾ ಹಾಗೆ ಸ್ವಲ್ಪ ಟೆರೆಸ್ ಮೇಲೆ ಫ್ರೆಶ್ ಗಾಳಿ ತೆಗೆದುಕೊಳ್ಳುವುದಕ್ಕೆ ಎಂದು ಮೇಲೆ ಹೋದೆ. ಹಾಗೆ ಮೆಟ್ಟಿಲು ಹತ್ತುತ್ತಿರಬೇಕಾದರೆ ಅತ್ತಿಗೆಯ ರೂಮ್ ಬಾಗಿಲು ತೆಗೆದಿತ್ತು. ನಾನು ಶೆಕೆ ಇರಬೇಕು, ಅದಕ್ಕೆ ಹಾಗೆ ತೆರೆದಿಟ್ಟು ಮಲಗಿದ್ದಾರೆ ಅಂತ ತಿಳಿದುಕೊಂಡೆ. ನಾನು ಹೋಗಿ ಸ್ವಲ್ಪ ಹೊತ್ತು ಆದಮೇಲೆ ಬಂದು ನೋಡಿದ್ರೆ ಅವರ ಬಾಗಿಲು ಕ್ಲೋಸ್ ಆಗಿತ್ತು. ಇದೇನು ಈ ವಿಚಿತ್ರ ಅಂತ ತಿಳಿದುಕೊಂಡು ನಾನು ಹೋಗಿ ಮಲ್ಕೊಂಡೆ. ಮಾರನೇ ದಿನದಿಂದ ಮತ್ತೆ ಅತ್ತೆ ನನ್ನ ಕೈಯಿಂದ ಮನೆಯ ಎಲ್ಲ ಕೆಲಸವನ್ನು ಮಾಡಿಸ್ತಿದ್ರು. ಅತ್ತೆ ಮಗನ ಜೊತೆ ಮಾತನಾಡ್ದಾಗಿಂದ ನನ್ನ ಜೊತೆ ಮಾತಾಡ್ತಿರ್ಲಿಲ್ಲ. ಅವರು ಹೊರಗಡೆ ಕೂತಿದ್ದಾಗ ಪಕ್ಕದ ಮನೆಯವರು ಬಂದು ಅತ್ತೆ ಜೊತೆ ಮಾತಾಡುತ್ತಾ ಕೇಳ್ತಿದ್ರು, ಇಬ್ಬರು ಸೊಸೆಯಂದಿರು ಏನು ಮಾಡ್ತಾ ಇದ್ದಾರೆ? ಮೊದಲನೇ ಸೊಸೆ ಅಂತೂ ತುಂಬ ಒಳ್ಳೆಯವಳು, ಎರಡನೇ ಸೊಸೆ ಕೂಡ ಹಾಗೇನಾ ಅಂತ. ಆಗ ಎಲ್ಲ ಹೆಣ್ಣು ಮಕ್ಕಳು ಒಂದೇ ಥರ ಇರಲ್ಲ, ಹಾಗೆ ಸೊಸೆಯಂದಿರು ಕೂಡ ಹಾಗೆ ಸಿಗ್ತಾರೆ. ಇನ್ನು ಮೊದಲನೇ ಸೊಸೆ ನನ್ನ ಮಗಳೇ, ಆದರೆ ಎರಡನೇ ಸೊಸೆ ಈಗಲೇ ನನ್ನ ಮಗನಿಗೆ ಚಾಡಿ ಹೇಳಿಕೊಂಡು ನನ್ನ ಮಗನನ್ನು ದೂರ ಮಾಡ್ತಾ ಇದ್ದಾಳೆ ಅಂದಾಗ ಅವರು ಯಾಕೆ, ಏನಾಯಿತು ಅಂತ ಕೇಳಿದ್ರು. ನಾನು ಊಟದಲ್ಲಿ ಉಪ್ಪು ಖಾರ ಕಡಿಮೆ ಆಗಿದೆ ಅಂತ ಅಂದೆ, ಅದರಲ್ಲಿ ತಪ್ಪೇನಿತ್ತು ಹೇಳಿ? ಅದನ್ನು ನನ್ನ ಮಗನಿಗೆ ಫೋನ್ ಮಾಡಿ ಚಾಡಿ ಹೇಳಿ ನನ್ನ ಮಗ ಫೋನ್ ಮಾಡಿ ನನ್ನ ಬಳಿ ಪ್ರಶ್ನೆ ಮಾಡ್ತಿದ್ದ ಅಂತ ಅತ್ತೆ ಹೇಳ್ತಿರೋದನ್ನು ನಾನು ಕೇಳಿಸಿಕೊಳ್ತಿದ್ದೆ. ಆದರೆ ಏನು ಮಾಡೋಕೆ ಆಗದೆ ಸುಮ್ಮನಾದೆ. ನಮ್ಮಮ್ಮನಿಗೆ ಹೇಳೋಣ ಅಂದರೆ ನಾವೆಲ್ಲ ಅತ್ತೆ ಮನೆಯಲ್ಲಿ ಇದೆಲ್ಲ ಸಹಿಸಿಕೊಂಡು ಬಂದಿದ್ದೇವೆ, ಇಲ್ಲಿ ತನಕ ಬಂದಿದ್ಯಾ, ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಹೋದರೆ ಮುಂದೆ ಒಳ್ಳೆ ಜೀವನ ಮಾಡಬಹುದು ಅಂತ ಹೇಳ್ತಾ ಇದ್ರು. ಇತ್ತ ಗಂಡನಿಗೂ ಹೇಳೋಕೆ ಆಗಲಿಲ್ಲ. ಆದರೆ ಮನೆಯಲ್ಲಿ ಕೆಲಸ ಮುಗಿಯುವಷ್ಟರಲ್ಲಿ ರಾತ್ರಿ 11 ಗಂಟೆ ಆಗ್ತಿತ್ತು. ಮತ್ತೆ ರೂಮಲ್ಲಿ ಶೆಕೆಯಿಂದ ನಿದ್ದೆ ಬರದೆ ನಾನು ಟೆರೆಸ್ಗೆ ಹೋಗಿ ಸ್ವಲ್ಪ ಗಾಳಿ ತೆಗೆದುಕೊಂಡು ಬರ್ತಿದ್ದೆ. ಈ ರೀತಿ ನನಗೆ ದಿನ ಅಭ್ಯಾಸ ಆಗಿತ್ತು. ಸ್ವಲ್ಪ ಹೊತ್ತು ಆಕಾಶ್ ಜೊತೆ ಮಾತಾಡಿ ಮತ್ತೆ ಕೆಳಗೆ ಬಂದೆ. ಆಗ ಅತ್ತಿಗೆಯ ರೂಮಿನಲ್ಲಿ ನಡೆದದ್ದನ್ನು ನೋಡಿ ನಾನು ದೊಡ್ಡ ಶಾಕಿಗೆ ಒಳಗಾದೆ. ಮಾವ ಅತ್ತಿಗೆಯನ್ನು ತಬ್ಬಿಕೊಂಡು ನಿಂತಿದ್ದರು. ಆಗ ಅದೇ ಸಮಯಕ್ಕೆ ಮಾವ ಕೂಡ ನನ್ನ ನೋಡಿ ತಲೆ ಬಗ್ಗಿಸಿ ಹೋದರು. ಆಗ ನಾನು, ಮಾವ ಇಷ್ಟು ಹೊತ್ತಿನಲ್ಲಿ ಅತ್ತಿಗೆ ರೂಮ್ನಲ್ಲಿ ಏನು ಮಾಡ್ತಿದ್ರು, ಏನೋ ಇದೆ ಅಂತ ಅಂದುಕೊಂಡು ಹೋದೆ. ಮಾರನೇ ದಿನ ಬೇಕು ಅಂತ ಕರೆಕ್ಟಾಗಿ ಮಧ್ಯರಾತ್ರಿ 1:30ಗೆ ಎದ್ದು ಟೆರೆಸ್ಗೆ ಹೋದೆ. ಅಲ್ಲಿ ಅತ್ತಿಗೆ ರೂಮ್ ಬಾಗಿಲು ಹಾಕಿತ್ತು.
ನಾನು ನಿಧಾನವಾಗಿ ಬಾಗಿಲ ಬಳಿ ಕಿವಿಕೊಟ್ಟು ಕೇಳಿಸಿಕೊಂಡೆ. ನನಗೆ ಅಲ್ಲಿ ಕೇಳಿಸಿಕೊಂಡ ಮಾತು ಕೇಳಿ ಗಾಬರಿಯಾಯಿತು. ಮಾವ ಅತ್ತಿಗೆ ಹತ್ರ ನಿನ್ನೆ ನಾನು ನೋಡಿದ್ದನ್ನು ಹೇಳ್ತಾ ಇದ್ರು. ಮತ್ತೆ ಇವಳು ನಮ್ಮ ದಾರಿಗೆ ಅಡ್ಡ ಬರ್ತಾ ಇದ್ದಾಳೆ ಅಂತ ಹೇಳ್ತಿದ್ರು. ನಾನು ಇದನ್ನು ಈಗಲೇ ಅತ್ತೆಗೆ ತೋರಿಸಬೇಕು ಅಂತ ಹೋಗಿ ಎಬ್ಬಿಸಿದೆ. ಆದರೆ ಅತ್ತೆ ಎದ್ದೇಳ್ತಾನೆ ಇರಲಿಲ್ಲ. ಮತ್ತೆ ಹೋಗಿ ನಾನು ಮಲಗಿಕೊಂಡೆ. ಈ ವಿಷಯನ ಆಕಾಶ್ ಹತ್ರ ಹೇಳಿದೆ. ಅವನು, ನೀನು ಇಷ್ಟು ದಿನ ನನ್ನ ಅಮ್ಮನ ಹಿಂದೆ ಬಿದ್ದಿದ್ದೆ, ಆದರೆ ಈಗ ಅಪ್ಪ ಮತ್ತೆ ಅತ್ತಿಗೆ ಹಿಂದೆ, ಅದು ಇಷ್ಟು ಕೆಟ್ಟದಾಗಿ ಅಂತ ಹೇಳಿ ಅವರು ಫೋನನ್ನು ಕಟ್ ಮಾಡಿಬಿಟ್ರು. ಈಗ ಆಕಾಶ್ಗೆ ಸ್ವಲ್ಪ ದಿನಗಳ ಮಟ್ಟಿಗೆ ರಜೆ ಸಿಕ್ಕಿತ್ತು. ಅವರು ಮಲೇಷಿಯಾಯಿಂದ ಕರ್ನಾಟಕಕ್ಕೆ ಬಂದಿದ್ದರು. ಆದರೆ ನನ್ನ ಹತ್ರ ಮಾತಾಡ್ತಾ ಇರಲಿಲ್ಲ. ಬಂದ ತಕ್ಷಣ ಅವರು ತನ್ನ ತಾಯಿಯ ಬಳಿ ಹೋದರು. ಆಗ ಅತ್ತೆ, ನಿನ್ನ ಹೆಂಡತಿ ಹೀಗೆ ಮಾಡಿದ್ಲು ಹಾಗೆ ಮಾಡಿದ್ಲು ಅಂತ ನನ್ನ ಮೇಲೆ ದೂರುಗಳನ್ನು ಹೇಳ್ತಿದ್ರು. ಆಗ ನನಗೆ ಯಾಕೋ ಇದು ಸರಿ ಹೋಗಲ್ಲ ಅಂತ ಹೇಳಿ ನನ್ನ ಗಂಡನ ಮುಂದೆ ಅತ್ತೆಯ ಬಳಿ ಕ್ಷಮೆ ಕೇಳಿದೆ. ಇನ್ನು ಮುಂದೆ ನಾನು ಈ ರೀತಿಯೆಲ್ಲ ನಡೆದುಕೊಳ್ಳುವುದಿಲ್ಲ ಅಂತ. ಆಗ ಅತ್ತೆ ನನ್ನನ್ನು ಕ್ಷಮಿಸಿದ್ರು. ಆಕಾಶ್ಗೂ ಕೋಪ ಹೊರಟು ಹೋಯಿತು. ಮತ್ತೆ ಯೋಚನೆ ಮಾಡಿದೆ, ಅತ್ತೆ ಯಾಕೆ ರಾತ್ರಿ ಎಷ್ಟು ಎಬ್ಬಿಸಿದ್ರು ಎದ್ದೇಳೋದೇ ಇಲ್ಲ, ಅಷ್ಟು ಗಾಢ ನಿದ್ರೆಗೆ ಹೋಗಿರ್ತಾರಾ ಅಂತ ಅಂದ್ಕೊಂಡು ಅತ್ತೆ ಇಲ್ಲದಾಗ ಅವರ ರೂಮನ್ನೆಲ್ಲ ಪೂರ್ತಿಯಾಗಿ ಹುಡುಕಿದೆ. ಆದರೆ ಅಲ್ಲಿ ಏನೂ ಅಂಥದ್ದು ಸಿಗಲಿಲ್ಲ. ಅಲ್ಲಿಂದ ಹೊರಗಡೆ ಬರುತ್ತಿದ್ದಾಗ ಅತ್ತಿಗೆಯ ರೂಮಿನ ಹತ್ತಿರ ಒಂದು ಮಾತ್ರೆಯ ಚೀಟಿ ಬಿದ್ದಿತ್ತು. ಅದನ್ನು ನಾನು ತಗೊಂಡು ಆ ಮಾತ್ರೆನ ಮೊಬೈಲಲ್ಲಿ ಸರ್ಚ್ ಮಾಡಿ ನೋಡಿದಾಗ ಅದು ನಿದ್ದೆ ಮಾತ್ರೆ ಆಗಿತ್ತು. ನನಗೆ ಈಗ ಅನುಮಾನಗಳಿಗೆ ಉತ್ತರ ಸಿಕ್ಕಿತ್ತು. ಆದರೆ ಇವರಿಬ್ಬರ ಸತ್ಯವನ್ನು ಹೇಗಾದರೂ ಹೊರಗಡೆ ತರಬೇಕು ಅಂತ ನಾನು ಒಂದು ಉಪಾಯ ಮಾಡಿದೆ. ಮತ್ತು ನನ್ನ ಅಮ್ಮನಿಗೆ ಫೋನ್ ಮಾಡಿ ಎಲ್ಲ ವಿಷಯ ಹೇಳಿ ನಮ್ಮನ್ನೆಲ್ಲ ಊಟಕ್ಕೆ ಕರೆಯುವಂತೆ ಹೇಳಿದೆ. ಅಮ್ಮ ಕೂಡ ಹಾಗೆ ಮಾಡಿದರು. ಆದರೆ ನನಗೆ ಗೊತ್ತಿತ್ತು ಅತ್ತಿಗೆ ನಮ್ಮ ಮನೆಗೆ ಊಟಕ್ಕೆ ಬರಲ್ಲ ಅಂತ. ಯಾಕಂದರೆ ಅತ್ತಿಗೆ ಅವರ ಗಂಡ ತೀರಿಕೊಂಡಾಗಿನಿಂದ ಮನೆ ಬಿಟ್ಟು ಎಲ್ಲಿಗೂ ಹೋಗೋದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ಅದು ಕೂಡ ಹಾಗೆ ಆಯಿತು. ಮತ್ತೆ ನಾವು ಅಮ್ಮನ ಮನೆಗೆ ಹೋದ್ವಿ. ಬೇಕು ಅಂತ ಊಟ ಲೇಟಾಗಿ ಬಡಿಸುವುದಕ್ಕೆ ಅಮ್ಮನಿಗೆ ಹೇಳಿದೆ. ಅಮ್ಮ ಕೂಡ ಹಾಗೆ ಮಾಡಿದ್ಲು. ಮತ್ತೆ ರಾತ್ರಿ ತಡ ಆಗಿದ್ರಿಂದ ಅಮ್ಮ ಹೇಳಿದ್ಲು, ರಾತ್ರಿ ತುಂಬ ಲೇಟಾಗಿದೆ, ನೀವು ಇವತ್ತು ರಾತ್ರಿ ಇಲ್ಲಿ ಮಲ್ಕೊಳ್ಳಿ, ನಾಳೆ ಬೆಳಗ್ಗೆ ತಿಂಡಿ ತಿಂದು ಹೋಗಿ ಅಂತ ಹೇಳಿ ಅಲ್ಲೇ ಇರಿಸಿಕೊಂಡ್ರು. ಆದರೆ ಮಾವ ನಾನು ಹೋಗಲೇಬೇಕು ಅಂತ ಹೇಳಿ ಅವರು ಹಠ ಮಾಡಿ ಅವರ ಸ್ಕೂಟಿ ತೆಗೆದುಕೊಂಡು ಹೋಗ್ತಿದ್ರು. ಅತ್ತೆ ಕೂಡ ಹೋಗ್ತೀನಿ ಅಂತ ಅಂದರು. ಆದರೆ ನಾನೇ ಅವರನ್ನು ನೀವು ಇಷ್ಟೊತ್ತಿನಲ್ಲಿ ಹೋದರೆ ಸರಿಯಾಗಲ್ಲ ಅಂತ ಹೇಳಿ ಇಲ್ಲೇ ಇರಿಸಿಕೊಂಡೆ. ಆಗ ಸಮಯ ರಾತ್ರಿ 2 ಗಂಟೆ. ನಾನು ಎಚ್ಚರಗೊಂಡು ಆಕಾಶನ್ನ ಎಬ್ಬಿಸಿದೆ ಮತ್ತು ಅವರಿಗೆ ಹೇಳಿದೆ, ನಿಮಗೆ ಇವತ್ತು ನಾನು ಹೇಳಿದ ಸತ್ಯ ತೋರಿಸಬೇಕು, ಈ ಸತ್ಯನ ಹೊರಗೆ ತರಬೇಕು, ಮತ್ತು ಅತ್ತೆಗೂ ಇದು ಗೊತ್ತಾಗಬೇಕು, ಈಗಲೇ ಮನೆಗೆ ಹೋಗೋಣ ಅಂತ ಹೇಳಿದೆ. ಆದರೆ ಅವರು ಮೊದಲಿಗೆ ಒಪ್ಪಿಕೊಂಡಿಲ್ಲ. ಇಷ್ಟೊತ್ತಿನಲ್ಲಿ ಏನು ನಿನ್ನ ಗಲಾಟೆ ಅಂತ ರೇಗಿದ್ರು. ನಂತರ ನಾನು ಹಠ ಮಾಡಿದಾಗ ಅತ್ತೆಯನ್ನು ಕರೆದುಕೊಂಡು ಅಮ್ಮನ ಮನೆಯಲ್ಲಿ ಇದ್ದ ಕಾರನ್ನು ತೆಗೆದುಕೊಂಡು ಹೋದ್ವಿ. ಆಗ ನನ್ನ ಗಂಡ ಹೋಗುತ್ತಿದ್ದಾಗ ಹೇಳಿದ್ರು, ಇದು ಒಂದು ವೇಳೆ ಸುಳ್ಳಾಗಿದ್ದರೆ ನಾನು ನಿನಗೆ ಡೈವರ್ಸ್ ಕೊಡ್ತೀನಿ ಅಂತ. ಆಗ ನನಗೆ ಸ್ವಲ್ಪ ಗಾಬರಿಯಾಯಿತು. ಆದರೆ ನಾನು ಇದನ್ನು ಒಪ್ಪಿಕೊಂಡೆ. ಮತ್ತು ಮನೆಯ ಇನ್ನೊಂದು ಕೀ ನನ್ನ ಹತ್ರ ಇತ್ತು. ನಾನು ಬರುವಾಗಲೇ ತೆಗೆದುಕೊಂಡು ಬಂದಿದ್ದೆ. ಹಾಗೆ ನಾವು ಮನೆಯೊಳಗೆ ಹೋಗಬೇಕಾದ್ರೆ ಅವರಿಗೆ ಗೊತ್ತಾಗಬಾರ್ದು ಅಂತ ಹೇಳಿದೆ.
ಹಾಗೆ ನಿಧಾನವಾಗಿ ನಡೆದುಕೊಂಡು ಹೋದ್ವಿ. ಆಗ ಈ ಸಲ ಮಾವ ಅವರ ರೂಮಲ್ಲೇ ಇದ್ದರು. ಅದನ್ನು ನೋಡಿ ನನಗೆ ಸ್ವಲ್ಪ ಗಾಬರಿ ಆಯಿತು. ಯಾಕಂದರೆ ಮಾವ ಮಾವನ ರೂಮಿನಲ್ಲಿ ಇದ್ದರು. ಈಗ ನನ್ನ ಗಂಡ ನಾನು ಏನು ಹೇಳಿದ್ರು ನಂಬೋದಿಲ್ಲ ಅಂತ ಹೆದರಿಕೆ ಆಯಿತು. ಆಗ ಮತ್ತೆ ಸ್ವಲ್ಪ ಮುಂದೆ ಹೋಗಿ ಅವರ ರೂಮಿನ ಕಿಟಕಿಯಿಂದ ಇಣುಕಿ ನೋಡಿದಾಗ ಅತ್ತಿಗೆ ಮಾವನ ರೂಮಿನಲ್ಲಿ ಮಂಚದ ಮೇಲೆ ಮಲಗಿದ್ರು. ಇವತ್ತು ಅತ್ತೆ ಇಲ್ಲ ಅನ್ನೋ ಕಾರಣಕ್ಕೆ ಅತ್ತಿಗೆ ಅತ್ತೆಯ ರೂಮಿಗೆ ಬಂದಿದ್ರು. ನಾವು ಅವರ ಎದುರಿಗೆ ಹೋಗಿದ್ದನ್ನು ಕಂಡು ಅವರಿಬ್ಬರು ಬೆಚ್ಚಿಬಿದ್ರು. ಈಗ ಅವರು ನಮ್ಮ ಮುಂದೆ ಪ್ರತ್ಯಕ್ಷವಾಗಿ ಸಿಕ್ಕಿ ಹಾಕಿಕೊಂಡಿದ್ದರು. ಆಕಾಶ್ಗೆ ಅದನ್ನು ನೋಡಿ ತುಂಬ ಕೋಪ ಬಂತು. ತನ್ನ ಅಪ್ಪನಿಗೆ ಬಾಯಿಗೆ ಬಂದ ಹಾಗೆ ಬೈಯುತ್ತಿದ್ರು. ಆಗ ಅತ್ತೆ, ಛೀ, ನಾನು ಗಂಡ ತೀರಿಕೊಂಡು ಎಷ್ಟು ನೋವು ಅನುಭವಿಸುತ್ತಿದ್ದಾಳೋ ಅಂತ ಹೇಳಿ ಅವಳಿಗೆ ಮತ್ತೊಂದು ಮದುವೆ ಮಾಡ್ಕೋ ಅಂತ ಕೂಡ ಹೇಳಿದೆ. ಆದರೆ ಅವಳು, ಇಲ್ಲ ಅತ್ತೆ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿದ್ಲು. ಅದನ್ನು ನೋಡಿ ನಾನು ಇವಳು ಎಷ್ಟು ಒಳ್ಳೆ ಹುಡುಗಿ ಅಂತ ಅಂದುಕೊಂಡಿದ್ದೆ. ಈಗ ನನ್ನ ಮನೆಯನ್ನೇ ಹಾಳು ಮಾಡ್ತಿದ್ದಾಳೆ. ತಂದೆ ಸಮಾನನಾದ ಮಾವನ ಜೊತೆ ಥೂ ಅಂತ ಹೇಳಿ ಅಳುತ್ತಾ ಅತ್ತೆ ಮಾವನಿಗೆ ಕೆನ್ನೆಗೆ ರಪರಪ ಅಂತ ಹೊಡೆದು ತಲೆಯ ಮೇಲೆ ಕೈ ಹೊತ್ತು ಕುಸಿದು ಕುಳಿತರು. ಆಗ ಆಕಾಶ್, ನಿಮ್ಮನ್ನ ಅಪ್ಪ ಅಂತ ಕರೆಯೋದಕ್ಕೂ ನನಗೆ ನಾಚಿಕೆ ಆಗ್ತಿದೆ. ಈ ಕೆಲಸ ಯಾವಾಗಿನಿಂದ ನಡೀತಿದೆ ಹೇಳಿ ಅಂತ ಕೇಳಿದ್ರು. ಆಗ ಮಾವ, ಅದು ಅವಳ ಗಂಡ ತೀರಿಕೊಂಡ ಕೆಲ ದಿನಗಳ ನಂತರ ಶುರುವಾಗಿದ್ದು ಎಂದು ಹೇಳಿದರು. ಆದರೆ ಇವಳೇ ನನ್ನ ಹಿಂದೆ ಬಂದಿದ್ದು. ಆಗ ಇವಳು ವಿಧವೆ ಆದರೂ ಬೇರೆ ಮದುವೆ ಆಗಲಿ ಅಥವಾ ಅವಳು ಅವಳ ತವರು ಮನೆಗೆ ಹೋಗ್ತಾಳೆ ಅಂತ ಅಂದುಕೊಂಡಿದ್ದೆ. ಆದರೆ ಅವಳು ತವರು ಮನೆಗೂ ಹೋಗ್ತಿರ್ಲಿಲ್ಲ. ಆದರೆ ಈ ವಿಷಯ ಇಲ್ಲಿವರೆಗೂ ಯಾರಿಗೂ ಗೊತ್ತಾಗಲಿಲ್ಲ. ಈಗ ಇದೆಲ್ಲ ನಡೆಯೋದಕ್ಕೆ ನಿನ್ನ ಹೆಂಡತಿನೇ ಕಾರಣ ಅಂತ ಇವಳನ್ನು ಹೇಗಾದರೂ ಮನೆಯಿಂದ ಹೊರಗಡೆ ಹಾಕಬೇಕು ಅಂತ ಅತ್ತೆ ಬಳಿ ಅವಳ ಮೇಲೆ ಇಲ್ಲ ಸಲ್ಲದ ಚಾಡಿಯನ್ನು ಹೇಳಿ ಅವರಿಬ್ಬರ ಮಧ್ಯೆ ಜಗಳ ತಂದು ಹಾಕಿದ್ವಿ. ಆದರೆ ಅಂತ ಹೇಳ್ತಿದ್ದಾಗ ಅತ್ತೆ ಅತ್ತಿಗೆ ಕೆನ್ನೆಗೆ ಸರಿಯಾಗಿ ಬಾರಿಸಿದ್ರು. ಆಗ ಆಕಾಶ್ ಅವರನ್ನು ತಡೆದು, ಬಿಡಿ ಅಮ್ಮ, ನಾವು ಇನ್ನೂ ಇಂತಹ ಹೊಲಸು ಜಾಗದಲ್ಲಿ ಇರುವುದು ಬೇಡ ಅಂತ ಹೇಳಿ ನನ್ನ ಗಂಡ ನನ್ನ ಬಳಿ ಕ್ಷಮೆಯನ್ನ ಕೂಡ ಕೇಳಿದ್ರು. ನಾನು ನೀನು ಹೇಳುತ್ತೇನ ಸುಳ್ಳು ಅಂತ ತಿಳಿದುಕೊಂಡೆ, ನಿನ್ನ ಮೇಲೆ ಕೂಗಾಡ್ದೆ, ದಯವಿಟ್ಟು ನನ್ನ ಕ್ಷಮಿಸು ಅಂತ ಕೇಳಿದ್ರು. ಆಗ ನಾನು, ಪರವಾಗಿಲ್ಲ, ನೀವು ಹಾಗೆ ಹೇಳಿದ್ರಿ ಅಂತ ನನಗೆ ಬೇಜಾರಿಲ್ಲ, ಆದರೆ ಸತ್ಯ ಏನು ಅಂತ ಗೊತ್ತಾಯ್ತಲ್ಲ, ಅಷ್ಟು ಸಾಕು. ಇಲ್ಲಿದ್ರೆ ನೀವು ನನಗೆ ಎಲ್ಲಿ ಡೈವರ್ಸ್ ಕೊಡ್ತೀರಾ ಅಂತ ಭಯ ಆಗಿತ್ತು. ನಂತರ ಆಕಾಶ್ ನನ್ನ ಮತ್ತೆ ಅತ್ತೆಯನ್ನು ಕರೆದುಕೊಂಡು ಮಲೇಷಿಯಾಗೆ ಹೋದರು. ಅವರಿಬ್ಬರನ್ನ ಇಲ್ಲಿಯೇ ಬಿಟ್ಟು. ಸ್ನೇಹಿತರೆ, ಇದು ಇವತ್ತಿನ ಕಥೆಯಾಗಿತ್ತು. ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.